ಭಗವದ್ಗೀತೆಯಲ್ಲಿ ಪರಮಾತ್ಮ ತಂದೆ ಕ್ರೋಧದಿಂದ ನಾವು ಮುಕ್ತ ಆಗಬೇಕು, ಸಿಟ್ಟನ್ನು ಮಾಡುವುದರಿಂದ ನಾವು ದೂರ ಆಗಬೇಕು ಎಂದು ಬಯಸಿದರೆ ನಮ್ಮ ಜೀವನದಲ್ಲಿ ನಾವು ಜ್ಞಾನವನ್ನು ಅಳವಡಿಸಿಕೊಳ್ಳಬೇಕು. ಹೇಗೆ ಉರಿಯುತ್ತಿರುವಂತಹ ಅಗ್ನಿ ಅಲ್ಲಿರುವಂತಹ ಎಲ್ಲ ವಸ್ತುಗಳನ್ನು ಸುಟ್ಟು ಭಸ್ಮ ಮಾಡುತ್ತದೆಯೋ ಅದೇ ರೀತಿ ಜ್ಞಾನ ಕೂಡ ಅಗ್ನಿಯಾಗಿದೆ. ಜ್ಞಾನ ಅನ್ನುವ ಅಗ್ನಿ ನಾವು ಮಾಡುವಂತಹ ಕರ್ಮಕ್ಕೆ ಪ್ರತಿಫಲ ಪ್ರಾಪ್ತಿಯಾಗದೇ ಇದ್ದಾಗ ನಮ್ಮ ಮನಸ್ಸಿನಲ್ಲಿ ಏನು ಕ್ರೋಧ ಉತ್ಪನ್ನ ಆಗುತ್ತದೆಯೋ ಆ ಕ್ರೋಧವನ್ನು ಸಂಪೂರ್ಣವಾಗಿ ಸುಟ್ಟು ಭಸ್ಮ ಮಾಡುತ್ತದೆ. ಆದ್ದರಿಂದ ನಮ್ಮ ಜೀವನದಲ್ಲಿ ಈಶ್ವರನ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ಜ್ಞಾನವನ್ನು ಮನಸ್ಸಿನಲ್ಲಿ ಧಾರಣೆ ಮಾಡಿಕೊಂಡರೆ ನಾವು ಸಂಪೂರ್ಣವಾಗಿ ಕ್ರೋಧದಿಂದ ಮುಕ್ತ ಆಗುತ್ತೇವೆ. ಏಕೆಂದರೆ ಯಾವಾಗ ಮನಸ್ಸಿನಲ್ಲಿ ಇಚ್ಛೆ ಇರುತ್ತದೆಯೋ ಆ ಇಚ್ಛೆಯನ್ನು ಪೂರ್ಣ ಮಾಡಿಕೊಳ್ಳಲು ನಾವು ಸತತವಾಗಿ ಪ್ರಯತ್ನ ಪಡುತ್ತೇವೆ. ನಮ್ಮ ಮನಸ್ಸಿನ ಇಚ್ಛೆ ಪೂರ್ಣ ಆಗದೇ ಇದ್ದಾಗ ತಕ್ಷಣ ನಮಗೆ ಕ್ರೋಧ ಬರುತ್ತದೆ. ಯಾರು ನಮ್ಮ ಇಚ್ಛೆಯನ್ನು ಪೂರ್ಣ ಮಾಡುವುದಿಲ್ಲವೋ ಅವರ ಬಗ್ಗೆ ಕ್ರೋಧ ಬರುತ್ತದೆ. ಆದರೆ ಎಲ್ಲರ ಜೊತೆಗೂ ಶಾಂತಿಯಿಂದ ವ್ಯವಹಾರವನ್ನು ಮಾಡಲು, ನಾವು ಕ್ರೋಧದಿಂದ ಮುಕ್ತ ಆಗಲು ಗೀತೆಯಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ಜ್ಞಾನ ಅನ್ನುವ ಅಗ್ನಿ ನಮ್ಮ ಕ್ರೋಧವನ್ನು ಸುಟ್ಟು ಭಸ್ಮ ಮಾಡಿ ನಮ್ಮನ್ನು ಶಾಂತ ಸ್ವರೂಪ ಆತ್ಮರನ್ನಾಗಿ ಮಾಡುತ್ತದೆ ಎಂದು ಗೀತೆಯಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ.